ಹಲೋ ಫ್ರೆಂಡ್ಸ್, ಇವತ್ತು ನಾವು ಈಶಾನ್ಯ ರಾಜ್ಯದಲ್ಲಿ ಕೊನೆಯ ರಾಜ್ಯ ಹಾಗೂ ಈಶಾನ್ಯ ರಾಜ್ಯದ ಸಪ್ತ ಸಹೋದರಿ ರಾಜ್ಯಗಳಲ್ಲಿ ಹೊರತುಪಡಿಸಿ ಇರುವಂತಹ ಒಂದು ರಾಜ್ಯ ಯಾವುದಂದರೆ ಅದೇ ಸಿಕ್ಕಿಂ ರಾಜ್ಯ. Very very important. ಇದರ ರಾಜಧಾನಿ ಗ್ಯಾಂಗ್ಟಕ್. ರಚನೆಯಾದ ವರ್ಷ 1975 ಮೇ 16ರಂದು ಏನು ಮಾಡ್ತಾರೆ ಇದು ರಚನೆ ಆಗುತ್ತೆ. ರಾಜ್ಯ ಭಾಷೆ ಸಿಕ್ಕಿಮಿಸ್ ಮತ್ತು ಲೆಪ್ಪ. ಸಿಕ್ಕಿಮಿಸ್ ಮತ್ತು ಲೆಪ್ಪ ಇಲ್ಲಿಂತಹ ರಾಜ್ಯ ಭಾಷೆ. ರಾಜ್ಯ ಪಕ್ಷಿ ಬ್ಲೆಡ್ ಫೆಸೆಂಟ್. ಬ್ಲೆಡ್ ಫೆಸೆಂಟ್ ಇಲ್ಲಿನ ರಾಜ್ಯ ಪಕ್ಷಿ. ರಾಜ್ಯ ಪ್ರಾಣಿ ಕೆಂಪು ಫಂಡ, ಅಂದರೆ ರೆಡ್ ಫಂಡ ಅಂತ. ರೆಡ್ ಫಂಡ. ಪ್ರಮುಖ ನದಿಗಳು Teesta, very very important. Teesta ಇಲ್ಲಿನ ಪ್ರಮುಖ ನದಿ. ಮತ್ತು ರಂಗೀತ, ರಂಗೀತ ಈ ತೀಸ್ತಾ ನದಿಯ ಉಪನದಿ ಇದು. ರಂಗೀತ ಈ ತೀಸ್ತಾ ನದಿಯ ಉಪನದಿ. ಇಲ್ಲಿನ ಪ್ರಮುಖ ಹಬ್ಬಗಳು ಲೋಸರ್ ಮತ್ತು ಲೋಸೋಂಗ್ ಇಲ್ಲಿನ ಪ್ರಮುಖವಾದ ಎರಡು ಹಬ್ಬಗಳಿವು. ಸಿಕ್ಕಿಂ ಭಾರತದ ಮೊಟ್ಟ ಮೊದಲ ಸಾವಯವ ರಾಜ್ಯವಾಗಿದೆ. ಭಾರತದ ಮೊಟ್ಟ ಮೊದಲ ಸಾವಯವ ರಾಜ್ಯ ಯಾವುದಂತ ಕೇಳಿದ್ರೆ ಸಿಕ್ಕಿಂ ಅಂತ ಹಾಕಬೇಕು. ಸಿಕ್ಕಿಂ ರಾಜ್ಯದ ಜೀವನದಿ, ಇದು ಸಹ ಕ್ವಶನ್ ಆಗಿದೆ. ಯಾವುದಂದರೆ ತೀಸ್ತಾ ನದಿ ಇಲ್ಲಿನ ಸಿಕ್ಕಿಂನ ಜೀವನದಿಯಾಗಿದೆ. ಇಲ್ಲಿ ಈ ರಾಜ್ಯದಲ್ಲಿ ನಾಥುಲಾ ಪಾಸ್ ಇದೆ. ಇದು ವೆರಿ ಇಂಪಾರ್ಟೆಂಟು. ಇದನ್ನು ಕೇಳಿದರೆ ನಾಥುಲಾ ಪಾಸ್ ಎಲ್ಲಿಗೆ ಸಂಬಂಧಿಸಿದೆ ಅಂತ, ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ನಾಥುಲಾ ಪಾಸ್. ಗ್ಯಾಂಗ್ಟಕ್ನಲ್ಲಿ ಒಂದು ಹೈಕೋರ್ಟ್ ಇದೆ. ಯಾವುದ್ರಲ್ಲಿ? ಸಿಕ್ಕಿಂನ ಗ್ಯಾಂಗ್ಟಕ್ನಲ್ಲಿ ಹೈಕೋರ್ಟ್ ಇದೆ. ಸಿಕ್ಕಿಂಗೆ ಸಂವಿಧಾನದಲ್ಲಿ ಒಂದು ವಿಶೇಷವಾದ ಸ್ಥಾನಮಾನವನ್ನು ನೀಡಲಾಗಿದೆ. ಅದು ಯಾವ ವಿಧಿಯ ಪ್ರಕಾರ ಅಂದರೆ ಸಂವಿಧಾನದ 371F ವಿಧಿಯ ಪ್ರಕಾರ ಸಿಕ್ಕಿಂ ರಾಜ್ಯಕ್ಕೆ ವಿಶೇಷವಾದಂತಹ ಸ್ಥಾನಮಾನವನ್ನು ನೀಡಲಾಗಿದೆ. ವೆರಿ ಇಂಪಾರ್ಟೆಂಟ್ ನೋಡಿ, ಈ ರಾಜ್ಯದಲ್ಲಿ ಕಾಂಚನಜುಂಗ ಎಂಬ ಪರ್ವತ ಶ್ರೇಣಿ ಇದೆ. ಇದು ವಿಶ್ವದಲ್ಲೇ ಮೂರನೇ ಎತ್ತರವಾದದ್ದು, ಮೂರನೇ ಎತ್ತರವಾದ ಹಾಗೂ ಈ ರಾಜ್ಯದ ಏಕೈಕ ಎತ್ತರವಾದ ಶಿಖರವಾಗಿದೆ.
ಓಕೆ, ಈ ಅಂದರೆ ಸಿಕ್ಕಿಂ ರಾಜ್ಯದ ಅತ್ಯಂತ ಎತ್ತರವಾದ ಶಿಖರ ಯಾವುದು ಅಂದರೆ ಕಾಂಚನಜುಂಗ. ಅಂದರೆ ಒಂದನೇ ಎತ್ತರವಾದ ಶಿಖರ ಯಾವುದಕ್ಕೆ? ಸಿಕ್ಕಿಂಗೆ ಕಾಂಚನಜುಂಗ. ವಿಶ್ವದಲ್ಲೇ ಮೂರನೇ ಎತ್ತರವಾದ ಶಿಖರ ಪರ್ವತ ಯಾವುದು ಅಂದರೆ ಈ ಕಾಂಚನಜುಂಗ. ಅದೇ ರೀತಿ ಕಾಂಚನಜುಂಗ ಎಂಬ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂತ ಕೇಳಿದರೆ ಅದೆಲ್ಲಿದೆ ಅಂದರೆ ಸಿಕ್ಕಿಂನಲ್ಲಿದೆ. ಸಿಕ್ಕಿಂನಲ್ಲಿ ಒಂದು ಬುಡಕಟ್ಟು ಜನಾಂಗ ವೆರಿ ಇಂಪಾರ್ಟೆಂಟು. ಆ ಬುಡಕಟ್ಟು ಜನಾಂಗ ಯಾವುದು ಅಂದರೆ ಲಿಂಬು ಎಂಬ ಬುಡಕಟ್ಟು ಜನಾಂಗ ಏನಿದೆ ಈ ಸಿಕ್ಕಿಂನಲ್ಲಿ ಕಂಡುಬರ್ತಾರೆ. ಇಲ್ಲಿ ಕಂಡುಬರುವಂತಹ ಒಂದು ಆಶ್ರಮವೂ ಸಹ ಇಲ್ಲಿದೆ. ಆ ಆಶ್ರಮ ಯಾವುದಂದರೆ ಈ ರಾಜ್ಯದಲ್ಲಿ ರುಮೇಟೆಕ್ ಎಂಬ ಆಶ್ರಮ ಇಲ್ಲಿ ಕಂಡುಬರ್ತದೆ. ಇಲ್ಲಿನ ಅತಿ ದೀರ್ಘಾವಧಿ ಮುಖ್ಯಮಂತ್ರಿ ಯಾರು ಅಂದರೆ ಪವನ್ ಕುಮಾರ್ ಚಾಮ್ಲಿ. ಪವನ್ ಕುಮಾರ್ ಚಾಮ್ಲಿ ಇಲ್ಲಿನ ಅತಿ ದೀರ್ಘಾವಧಿ ಮುಖ್ಯಮಂತ್ರಿ ಆಗಿರ್ತಾರೆ, ಅಂದರೆ CM ಆಗಿರ್ತಾರೆ. ಇದು ಅಂದರೆ ಸಿಕ್ಕಿಮು ಯಾವ ದೇಶದೊಂದಿಗೆ ಗಡಿಯನ್ನು ಹಂಚಿಕೊಂಡಿದೆ ಅಂದರೆ ಚೀನಾ ಮತ್ತು ನೇಪಾಳದೊಂದಿಗೆ ಇದು, ಅಲ್ಲ ಚೀನಾ ಮತ್ತು ಟಿಬೆಟ್ ಅದಲ್ಲ, ಟಿಬೆಟ್ನೊಂದಿಗೆ ಇದು ತನ್ನ ಗಡಿಯನ್ನು ಹಂಚಿಕೊಂಡಿದೆ. ನೋಡಿ, ಭಾರತದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವಂತಹ ರಾಜ್ಯ ಯಾವುದು ಅಂದರೆ ಅದು ಸಿಕ್ಕಿಂ. 2021ರ ಜನಗಣತಿ ಪ್ರಕಾರ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ. ಚೆಲಪ್ಲ ಎಂಬ ಪರ್ವತ ಕಣಿವೆ ಯಾವ ರಾಜ್ಯದಲ್ಲಿದೆ, ಯಾವ ರಾಜ್ಯದಲ್ಲಿ ಇದೆ ಅಂತ ಕೇಳಿದರೆ ಅದು ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರುತ್ತದೆ. ಸಿಕ್ಕಿಂ ನೋಡಿ, ಇದೇ ಕ್ವಶನ್ ಆಗಿರೋದು. ಸಿಕ್ಕಿಂ ರಾಜ್ಯವು ಈಶಾನ್ಯ ರಾಜ್ಯಗಳ 7 ಸಪ್ತ ಸಹೋದರಿ ರಾಜ್ಯಗಳಲ್ಲಿ ಒಂದಲ್ಲ. ಕೇಳಿದ್ರೆ ಏನಂತ, ಈಶಾನ್ಯ ರಾಜ್ಯದ 7 ಸಪ್ತ ಸಹೋದರಿ ರಾಜ್ಯಗಳಲ್ಲಿ ಒಂದಲ್ಲ ಯಾವುವು ಅಂತ ಕೇಳಿದರೆ ಅದೇ ಯಾವುದು ಅಂದರೆ ಸಿಕ್ಕಿಂ ರಾಜ್ಯ. ಸಿಕ್ಕಿಮು ನೋಡಿದಾಗ ಯಾವ ರೀತಿ ಆಕಾರದಲ್ಲಿ ಕಂಡು ಬರುತ್ತೆ ಅಂತ ನೋಡ್ತಾರೆ. ಸಿಕ್ಕಿಂನ ಒಂದ್ಸಲ ಮ್ಯಾಪಲ್ಲಿ ನೋಡಿದಾಗ ಅದು ಯಾವ ಆಕಾರದಲ್ಲಿ ಕಂಡು ಬರುತ್ತಪ್ಪ ಅಂದರೆ ನಮ್ಮ ಹೆಬ್ಬೆರಳಿನ ಆಕಾರದಲ್ಲಿ ಈ ಸಿಕ್ಕಿಂ ಏನಂದರೆ ಕಂಡುಬರುತ್ತದೆ. ನಮ್ಮ ಹೆಬ್ಬೆರಳಿನ ಆಕಾರದಲ್ಲಿ ಕಂಡುಬರುತ್ತದೆ ಸಿಕ್ಕಿಮ್ಮು. ನಾನು ಇಂದಿನ ತರಗತಿಯಲ್ಲಿ ಹೇಳಿದೆ, ಗೋವಾ ರಾಜ್ಯ ಅತಿ ಚಿಕ್ಕ ರಾಜ್ಯವಾದರೆ ಎರಡನೇ ರಾಜ್ಯವಾಗಿ ನಮಗೆ ಸಿಕ್ಕಿಂ ಕಂಡುಬರುತ್ತದೆ. ಸಿಕ್ಕಿಂ ಭಾರತದ ಎರಡನೇ ಅತಿ ಚಿಕ್ಕ ರಾಜ್ಯ ಯಾವುದಂದರೆ ಸಿಕ್ಕಿಂ. ನೋಡಿ, ಈ ರಾಜ್ಯದ ಸುಮಾರು 35 ಭಾಗವು ಕಾಂಗ್ ಚೆಂಡ್ ಜೋಂಗಾ ಎಂಬ ರಾಷ್ಟ್ರೀಯ ಉದ್ಯಾನವನದಿಂದ ಇದೇನಾಗಿ ಏನಾಗಿದೆ ಅಂದರೆ ಆವೃತವಾಗಿದೆ. ಇದು ಇಂಪಾರ್ಟೆಂಟ್. ರಾಷ್ಟ್ರೀಯ ಉದ್ಯಾನ ಎಲ್ಲಿದೆ ಅಂತ ಕೇಳ್ತಾರೆ. ಇದು ಕಾಂಗ್ ಚೆಂಡ್ ಜೋಂಗಾ ರಾಷ್ಟ್ರೀಯ ಉದ್ಯಾನ ಎಲ್ಲಿದೆ ಅಂದರೆ ಸಿಕ್ಕಿಂನಲ್ಲಿದೆ.
ಈ ಉದ್ಯಾನವನವು, ರಾಷ್ಟ್ರೀಯ ಉದ್ಯಾನವನವು ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣವಾಗಿದೆ. ಇದು ಯುನೆಸ್ಕೋದ ವಿಶ್ವ ಪಾರಂಪರ್ಯ ತಾಣವಾಗಿದೆ ಇದು. ಸಿಕ್ಕಿಂ ಭಾರತವನ್ನು 22ನೇ ರಾಜ್ಯವಾಗಿ ಸೇರಿಸಲಾಗಿತ್ತು. ಭಾರತಕ್ಕೆ 22ನೇ ರಾಜ್ಯವಾಗಿ ಸೇರಿಸಲಾಗಿತ್ತು. ಇಲ್ಲಿ ಕಂಡುಬರುವಂತಹ ಅಭಯಾರಣ್ಯಗಳು ವೆರಿ ಇಂಪಾರ್ಟೆಂಟ್ ಇದು. ಪಂಗೋಲಾಕ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ ಅಂದರೆ ಸಿಕ್ಕಿಂನಲ್ಲಿದೆ. ಮೈನಾಮ್ ರಾಷ್ಟ್ರೀಯ ಉದ್ಯಾನವನ ಸಿಕ್ಕಿಂನಲ್ಲಿದೆ. ಕಿತಾಮ್ ಎಂಬ ಪಕ್ಷಿಧಾಮ ಎಲ್ಲಿದೆ ಅಂದರೆ ಸಿಕ್ಕಿಂನಲ್ಲಿದೆ. ನೋಡಿ, ಬಾರ್ಸಿ ರೋಡ್ ಟೆಂಡ್ರಾನ್ ಅಭಯಾರಣ್ಯ ಎಲ್ಲಿದೆ ಅಂದರೆ ಸಿಕ್ಕಿಂನಲ್ಲಿದೆ. ಸಿಂಗ್ಬಾ ರೋಡೋ ಟೆಂಡ್ರಾನ್ ಅಭಯಾರಣ್ಯ ಎಲ್ಲಿದೆ ಅಂದರೆ ಸಿಕ್ಕಿಂನಲ್ಲಿದೆ. ಸಿಂಗ್ಬಾ ರೋಡೋ ಟೆಂಡ್ರಾನ್ ಅಭಯಾರಣ್ಯ ಸಿಕ್ಕಿಂನಲ್ಲಿದೆ. ಇಷ್ಟು ನಾವು ಸಿಕ್ಕಿಂ ಬಗ್ಗೆ ಅಧ್ಯಯನ ಮಾಡಿದ್ವಿ. ಮುಂದಿನ ತರಗತಿಯಲ್ಲಿ ನಾವು ದಕ್ಷಿಣ ಭಾರತದ ರಾಜ್ಯಗಳ ಬಗ್ಗೆ ಅಧ್ಯಯನ ಮಾಡೋಣ. ಇಷ್ಟು ತರಗತಿಯಲ್ಲಿ ನಾವು ಈಶಾನ್ಯ ಭಾರತದ ರಾಜ್ಯಗಳ ಬಗ್ಗೆ ಅಧ್ಯಯನ ಮಾಡಿದ್ವಿ. ಮುಂದಿನ ತರಗತಿಯಲ್ಲಿ ನಾವು ದಕ್ಷಿಣ ಭಾರತದ ರಾಜ್ಯಗಳ ಬಗ್ಗೆ ಅಧ್ಯಯನ ಮಾಡೋಣ. ಇಷ್ಟು ನಿಮಗೆ ರಾಜ್ಯಗಳ ಬಗ್ಗೆ ಸಿಕ್ಕಿಂ ರಾಜ್ಯದ ಮಾಹಿತಿ. ಇದನ್ನು ನೀಟಾಗಿ ನೋಟ್ಸ್ ಮಾಡ್ಕೊಳ್ಳಿ. ಧನ್ಯವಾದಗಳು.